ಹಾಯ್ ರೀ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಇವತ್ತು ಬೆಳಗ್ಗೆನೇ ಲಾಗ್ ಚಾಲು ಮಾಡೇನಿ ನೋಡ್ರಿ. ಬರ್ರಿ, ಇವಾಗ ಕಸ ಬಾಂಡೆ ಎಲ್ಲ ಆಗೈತ್ರಿ. ಕಡೆ ನೀರು ಕಾಯಕ್ಕೆ ಹಾಕೀನಿ ರೀ, ಕಡೆ ಶೇಂಗಾ ಹುರಿಯಾಕತ್ತೀನಿ ರೀ, ಚಟ್ನಿ ಮಾಡಿದ್ರೆ ಆತಂತ. ಯಾಕಂದ್ರೆ ನಿನ್ನೆ ಪಡ್ಡು ಮಾಡಿದ್ನಲ್ರಿ, ಒಂದಿಷ್ಟು ಹಿಟ್ಟಿತ್ತು ರೀ, ದೋಸೆ ಹಿಟ್ಟು. ಅದನ್ನಿಟ್ಟು ದೋಸೆ ಮಾಡಿದ್ರೆ ಆತು ಇವತ್ತಂತ ಇನ್ನೊಂದು ಸ್ವಲ್ಪ ಉಳಿತ್ರಿ ಅದು ಹಿಟ್ಟು. ಶರಣ್ ಕುಮಾರ ಕುಂತ ನೋಡ್ರಿ ಎದ್ದು ಇವಾಗ. ಅವ್ರದ್ದು ಜಳಕ ಮಾಡ್ಬೇಕ್ರಿ, ನೀರು ಕಾಯಕ್ಕೆ ಹಾಕಿನಿ, ಹಾಯ್ ಮಾಡ್ತಾರೆ ನೋಡ್ರಿ ಅವ. ನೋಡಿರಿ, ಚಟ್ನಿ ಮಾಡಕ್ಕೆ ಒಂದಿಷ್ಟು ಶೇಂಗಾ, ಒಂದಿಷ್ಟು ಪುಟಾಣಿ, ಒಂದಿಷ್ಟು ಮೆಣ್ಸಿನ್ಕಾಯಿ ಹಾಕೊಂಡು ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ಉಪ್ಪು ಸಕ್ಕರೆ ಹಾಕ್ಕೊಂಡು ನೋಡಿರಿ, ಚಾಕ್ ಹಾಕೋದು. ಚಟ್ನಿ ಆತು, ರೆಡಿ ಆತ್ರಿ ಇವಾಗ ಚಟ್ನಿ. ಈಗ ಅದು ನಿನ್ನಿದು ಹಿಟ್ಟು ಉಳಿತಂತ ಹೇಳಿದ್ನಲ್ಲ ರೀ, ಭಾಳ ಇನ್ನೂ ಸ್ವಲ್ಪ ಗಟ್ಟಿ ಆಗೈತೆ ರೀ. ಇನ್ನೊಂದು ಸ್ವಲ್ಪ ಅದನ್ನ ಸ್ವಲ್ಪ ಉಪ್ಪು ಸೋಡಾ ಪುಡಿ ಹಾಕ್ಕೊಂಡು ದೋಸೆ ಮಾಡ್ಕೊಡ್ತೀನಿ ರೀ ಅವ್ರಿಗೆ. ದೋಸೆ ಹಾಕಾಕತ್ತೀನಿ ನೋಡಿರಿ. ದೋಸೆ ಮಾಡಿಟ್ಟು ಅವ್ರನ್ನ ಜಳಕ ಮಾಡಿಸ್ಬೇಕಂದೀನಿ ರೀ. ಬೇಡ ಆರ್ತವ ಅಂತೇಳಿ ಅವ್ರನ್ನ ಜಳಕ ಮಾಡಿಸಿ ದೋಸೆ ಮಾಡೀನಿ ರೀ. ಅವ್ರದ್ದು ಜಳಕೆಲ್ಲ ಆಗೈತೆ ರೀ. ಇವಾಗ ನಾಷ್ಟ ಮಾಡಕ್ಕೆ ನಿಂತಾರೆ ಅವ್ರು ಇಲ್ಲೇ. ಹಾಕಿ ಕೊಡ್ತೀನಿ ರೀ ಅವ್ರಿಗೆ. ದೋಸೆ ಚಲೋ ಐತ್ರಿ ಹಿಟ್ಟು ನಿನ್ನಿದು. ಅದು ನಿನ್ನೆ ಪಡ್ಡಿಗಂತ ಹಾಕಿದ್ದೀನಿ ರೀ.
ಯಾಕೆ ಚಲೋ ಅಂತ
ಹೇಳಿ ಕೇರಿ ನಾನು ಏನು ಮಾಡಿದ್ನಿ ಅಂದ್ರಿ, ದೋಸೆ ಮಾಡಾಕತ್ತೀನಿ ರೀ, ಚಟ್ನಿ ಮಾಡೀನಿ ರೀ. ಅವ್ರಿಗೆ ಹಾಕಿ ಕೊಡ್ತೀನಿ ರೀ ಸದ್ಯ ಇವಾಗ. ಅವ್ರು ಜಳಕ ಮಾಡಿ ನಿಂತಾರೆ ನೋಡಿರಿ ಅವರು. ಹಾಯ್ ಮಾಡಿರಿ.
Hi friends.
ಜಳಕ ಆತ ನಿಮ್ಮದು?
Yes, mummy.
ನಾಷ್ಟ ಮಾಡ್ತೀರಾ?
Yes, mummy.
ಹಾಕಿ ಕೊಡ್ತೀನಿ ತಡಿ, ದೋಸೆ ಹಾಕಿ ಕೊಡ್ತೀನಿ. ನಾಷ್ಟ ಮಾಡಾಕತ್ರಿ. ಚಿನ್ನ, ಹಾಯ್ ಮಾಡಪ್ಪ ನೀನು.
Hi.
ಎಲ್ಲರೂ ಹೇಗಿದ್ದೀರ ಅಂತ ಕೇಳ್ರಿ.
ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗತ್ತೀರಿ? ನಾವು ಕೂಡ ಚೆನ್ನಾಗತ್ತೀವಿ ನೋಡ್ರಿ.
ಎಲ್ಲರೂ ಆರಾಮ ನೋಡ್ರಿ. ಅವರಿಗೆ ದೋಸೆ ಹಾಕಿ ಕೊಟ್ಟೀನಿ ರೀ. ದೋಸೆ ಚಟ್ನಿ ಹಾಕೊಂಡು ನಾಷ್ಟ ಮಾಡಾಕತ್ತಾರಿ. ನಾನು ಅಷ್ಟೇ ಅವ್ರಿಗೆ ಅವಗೊಂದು ಆಕಿಗೊಂದು ಹಾಕಿಕೊಟ್ಟು, ಶ್ರವಣ್ ಕುಮಾರ್ ನೋಡ್ರಿ ಹೆಂಗೆ ಚಿಲ್ಲಾಡ್ಕೋತೆ ಊಟ ಮಾಡ್ತಾನೆ ರೀ. ಹಾಕಿಕೊಟ್ಟು ಅವ್ರಿಗೆ ಹಂಗೆ ಬಂದ್ ಮಾಡಿ ನಾನು ಜಳಕ ಗಿಳಕ ಮಾಡಿ ನಾಷ್ಟ ಮಾಡಿ ಇವಾಗ ನೋಡ್ರಿ ಇಲ್ಲೇ ಉಕ್ಸ್ ಹಚ್ಚಿ ನೋಡ್ರಿ. 3 ಜಂಪರ್ ಮೊನ್ನೆ ಹೊಲ್ದಿದ್ನಲ್ಲ ರೀ, ಅವು ಹಂಗೆ ಇಟ್ಟಿದ್ದೀನಿ ರೀ, ಉಕ್ಸ್ ಹಚ್ಚೋದಾಗಿಲ್ಲ. ಇವತ್ತು ನೋಡ್ರಿ ಕೆಲಸ ಏನೂ ಕಟ್ಟು ಕಟ್ಟು ಮಾಡಲ್ಲ, ಹೊಲ್ದು ಹೊಲ್ದಿಲ್ಲ ನೋಡ್ರಿ. ಇವು ಮೂರು ಉಕ್ಸ್ ಹಚ್ಚೀನಿ ರೀ. ಸಂಜೆಗೆಲ್ಲ ಕೆಲಸ ಮಾಡ್ಕೊಂಡು ಒಂದಿಷ್ಟು 10 12 ಸೀರೆ ಅದಾವೆ ರೀ, ಪಿಕೋ ಹಾಕ್ಬೇಕಂತೀನಿ, ಪಿಕೋ ಹಾಕ್ತೀನಿ ರೀ. ಮೊನ್ನೆ ಇದು ಗಡಿಗೆ ಕೊಳಟು ಹೊಲ್ದಿದ್ನಲ್ಲ ರೀ, ಇದನ್ನು ಉಕ್ಸ್ ಹಚ್ಚಿದ್ದೀನಿ ರೀ. ಅವ್ರು ಹಾಕೊಂಡು ನೋಡ್ಯಾರಿ, ಕರೆಕ್ಟ್ ಕುಂತೈತ್ರಿ ಅವ್ರಿಗೆ, ಎಲ್ಲಿ ಅಳಸನಾಗಿಲ್ಲ ಏನಾಗಿಲ್ಲ ರೀ, ಮಸ್ತ್ ಬಂದೈತೆ ಜಂಪರ್ ರೀ ಅಂದ್ರಿ. ಈ ಕಡೆ ಬರ್ರಿ, ಮಧ್ಯಾಹ್ನ ಆಗೇ ಟೈಮು. ಇವಾಗ ಟಮಾಟೆ ಹಣ್ಣು ಭಾಳ ಇದ್ದವು ರೀ, ಸಾಂಬಾರು ಮಾಡ್ಬೇಕಂತೇಳಿ ಟಮಾಟಿ ಸಾಂಬಾರು ಮಾಡ್ತೀನಿ ರೀ. ಯಾಕಂದ್ರೆ ಮುಂಜಾನೆ ದೋಸೆ ಕೊಟ್ಟನಲ್ರಿ ಅವ್ರಿಗೆ, ಮಧ್ಯಾಹ್ನ ಊಟಕ್ಕೆ ಸಾರು ಅನ್ನ ಮಾಡಂದ್ರೆ ಅವರು. ಟಮಾಟಿ ಸಾರು ಮಾಡಿದ್ರೆ ಆತಂತೇಳಿ ಟಮಾಟೆ ಹುರಿಯಾಕಟ್ಟಿ ನೋಡಿರಿ. ಯಾಕಂದ್ರೆ ಭಾಳ ಅದಾವ್ರಿ ಟಮಾಟೆ, ಅದಕ್ಕೆ ಒಂದು ಜಾಸ್ತಿನೇ ಹಾಕೀನಿ ರೀ. ಇನ್ನು ಮುಸುರಿ ಅದಾವೆ ರೀ, ಒಗ್ಯಾಣ ಒಗ್ದೀನಿ ರೀ, ಬಾಂಡೆ ಅದಾವು. ಸಾರು ಮಾಡಿ ಅನ್ನ ಮಾಡಿ ಅವರಿಗೆ ಎಲ್ಲ ಕೊಟ್ಟು ಸಂಜೆ ಕಡೆ ತಿಕ್ತೀನಿ ರೀ ಬಾಂಡೆ. ಇಲ್ಲಿ ರೇಷನ್ ಅಕ್ಕಿ ತೊಗೊಂಡೀನಿ ರೀ, ಅನ್ನ ಮಾಡಕ್ಕೆ ಒಂದಿಷ್ಟು, ಒಂದು ಗ್ಲಾಸ್ನಷ್ಟು. ಇದು ರೇಷನ್ ಅಕ್ಕಿ ನೋಡಿರಿ. ಮತ್ತು ಈಗ ಟಮಾಟೆ ಹುರ್ಕೊಂಡು ಅನ್ನಕ್ಕೆ ಇಡ್ತೀನಿ ರೀ. ಈ ಕಡೆ ಅನ್ನಕ್ಕೆ ಇಟ್ಟೀನಿ, ಈ ಕಡೆ ಟಮಾಟೆ ಹುರ್ದೇನಿ ರೀ. ಅದು ಒಲೆ ಭಾಳ ಎತ್ತರ ಐತ್ರಿ, ಅದಕ್ಕಾಗಿ ಈಚೆ ಕಡೆನೇ ಟಮಾಟೆ ಹುರ್ಕೊಂಡು ಈಚೆ ಕಡೆ ಇಡ್ತೀನಿ ರೀ ಅದನ್ನು. ಒಲೆ ಉರಿನೇ ಬಿಡಲ್ಲ ರೀ ಅದು, ಎತ್ತರ ಭಾಳ ಐತ್ರಿ ಅದು ಒಲೆ. ಇದು ಭೇಷ್ ಐತ್ರಿ ಅದು. ಆ ಕಡೆ ಎತ್ತರ ಐತ್ರಿ, ಟಮಾಟೆ ಹುರ್ಕೊಂಡು ಆ ಕಡೆ ಇಟ್ಟೀನಿ ರೀ. ಟಮಾಟೆ ಸಾಂಬಾರು ಮಾಡ್ಕೊತೀನಿ ರೀ. ಈಗ ಬೆಳ್ಳುಳ್ಳಿ ಸುಲ್ಕೊಂಡು ಬರ್ರಿ, ಅದು ಆರಲಿ, ಟಮಾಟೆನ ಆರಲಿ ರೀ. ಇಲ್ಲೇ ಬೆಳ್ಳುಳ್ಳಿ ಸುಲಿಯಾಕತ್ತೀನಿ ರೀ. ಈ ಕಡೆ ಬೆಳ್ಳುಳ್ಳಿ ಸುಲ್ಕೊಂಡು ಸಾರು ಮಾಡ್ತೀನಿ ನೋಡಿರಿ. ನೋಡಿರಿ, ನನಗೆ ವಿಡಿಯೋ ತೊಗೊಂಡು ಆಗಲಿಲ್ಲ, ಯಾಕಂದ್ರೆ ಹಂಗೆ ಬಟ್ಟೆ ಗಿರಾಕಿ ಬಂದವು ರೀ. ಅವ್ರಿಗೂ ಮಾತಾಡ್ಕೊತ ಹೋಗಿ ಹಂಗೆ ಹಂಗೆ ಬಂದು ಸಾಂಬಾರು ಮಾಡಿದ್ದೀನಿ ರೀ. ಲೇಟಾಗಿತ್ತು, ಹುಡ್ರು ಉಣ್ತೀನಿ ಉಣ್ತೀನಿ ಅನ್ನಕತ್ರು. ವಿಡಿಯೋ ಮಾಡ್ಕೊತ ಕುಂತ್ರೆ ಲೇಟ್ ಆಗುತ್ತೆ ಅಂತೇಳಿ ಹಾಗೆ ಸಾಂಬಾರು ಮಾಡೀನಿ ನೋಡಿರಿ. ಅನ್ನನೂ ರೆಡಿ ಆಗೈತಿ, ಸಾಂಬಾರು ರೆಡಿ ಆಗೈತಿ ರೀ. ಅವ್ರಿಗೆ ಊಟಕ್ಕೆ ಹಾಕಿ ಕೊಟ್ಟು ನಾನು ಊಟ ಮಾಡಿ ನೋಡಿರಿ. ಅವ್ರದ್ದು ಊಟ ಆಯ್ತು, ನಂದು ಊಟ ಆಯ್ತು. ಮತ್ತು ಸಾಯಂಕಾಲ ಲಾಗ್ ಚಾಲು ಮಾಡೀನಿ ನೋಡಿರಿ. ಇವಾಗ ಟೈಮ್ ಬಂದು 4:05, 4:30 5 ಆಗಿ ಬಂದೈತೆ ರೀ. ಕಸ ಹಂಗೆ ಬಿದ್ದೈತಿ, ಅಷ್ಟು ಎತ್ತಿಟ್ಟೀನಿ ರೀ. ಅವ್ರು ಕುಂತಾರ ನೋಡ್ರಿ ಅಲ್ಲೇ ಬರ್ಕೋತ ಹಾಕಿ. ಕಸ ಗುಡ್ಸಿ ನೋಡ್ರಿ ಇವಾಗೆಲ್ಲ ಅಷ್ಟು ಕಸ ಗುಡ್ಸಿ ಶ್ರವಣ್ ಕುಮಾರ ಸೈಕಲ್ ಆಡ್ತಂತ ಹೇಳ್ಕೊ ಹೊಂಟಾನ ರೀ. ಯಾಕಡೆ ಹೊರಗೆ ಹೋಗ್ತೀನಿ ಅನ್ನಕತ್ತಾನ ರೀ. ಬ್ಯಾಡ, ಗಾಡಿ ಬರ್ತಾವೆ ಸಂಜೆ ಕಡೆ ಅಂತ ನಾ ಅಂತೀನಿ ರೀ. ಅಂಗ್ಳಕ್ಕೆ ಕಸ ಹೊಡ್ಕೊಂಡು ನೀರು ಹೊಡೆದು ಇನ್ನು ಬಾಂಡೆ ಅದಾವಲ್ಲ ರೀ, ಬಾಂಡೆ ತಿಕ್ಕೋಬೇಕು. ನೋಡ್ತೀನಿ ರೀ. ಶ್ರವಣ್ ಕುಮಾರ ನಿಂತಾನ, ಬಾ ಬಾ ಅಂದ್ರು ಬರಲ್ಲಾಗ್ಯಾನ ರೀ ಅವ. ಅಪ್ಪೆ ಬಂದ್ರಿ, ಅಪ್ಪಂಗೂ ಮಾತು ಹೇಳ್ಕೊತ ನಿಂತಾನ ನೋಡಿರಿ. ನಾನು ಸದ್ಯ ಅಂಗಳ ಕಸ ಹೊಡೆದು ನೀರು ಹೊಡೆದ್ಕೇರಿ ಎಲ್ಲ ಮನೆ ಕಸ ಗಿಸ ಕಸ ಗುಡ್ಸೀನಿ ರೀ. ಅನ್ನ ಇದು ಅಂಗಳ ಕಸ ಹುಡುಗೀನಿ ರೀ.
ಮಮ್ಮಿ.
ಇವಾಗ ಅಂಗ್ಳಕ್ಕೆ ನೀರು ಹೊಡಿತೀನಿ ನೋಡಿರಿ.
ಮಮ್ಮಿ. ಮಾಡು.
ಹಾಂ, ಅದ ಹ್ಞೂ ಹೋಗಿ ಅಂಗ್ಳಕ್ಕೆ ನೀರು ಹೊಡೆದು ಇವಾಗ ಅಂಗ್ಳಕ್ಕೆ ನೀರು ಹೊಡಕ್ಕೇರಿ.
ಮಾಡು.
ಆಮೇಲೆ ಏನೈತಲ್ರಿ, ಮತ್ತು ಪಿಕೋ ಹಾಕೋದು ಅಂತ ಹೇಳಿದ್ನಲ್ರಿ, ಅಷ್ಟು ಪಿಕೋ ಹಾಕೋದು ತೆಗೀತಿ ನೋಡಿರಿ. ಅಂಗ್ಳಕ್ಕೆ ನೀರು ಹೊಡ್ಕೊಂಡು ಎಲ್ಲ ಸಂಜೆ ತೆಗೆದು ಮುಗೀತು ರೀ. ಇಷ್ಟು ಸೀರೆ ಪಿಕೋ ಹಾಕ್ಬೇಕು ರೀ ಇವತ್ತು. ಇವತ್ತೇನು ಹೊಲ್ದೇ ಇಲ್ರಿ ಅದಕ್ಕೆ. ಇವತ್ತು ಏನೂ ರಾಟಿ ಹೊಲ್ದೇ ಇಲ್ರಿ.
ಇವತ್ತ.
3 2 ಕಾಜಿ ಗುಂಡಿ ಮಾಡಿದ್ದು ರೀ, 2 ಉಕ್ಸಚ್ಚು ಕೈ ಹೊಲಿಗಿದ್ದು, ಒಂದು ಉಕ್ಸಚ್ಚು ಇತ್ತು ರೀ. 3 ಜಂಪರ ಕಾಜಿ ಗುಂಡಿ ಕೈ ಹೊಲಿ ಮಾಡೀನಿ ರೀ. ನಾನು ಪಿಕೋ ಹಾಕಾಕತ್ತಿದ್ದೀನಿ ರೀ. ಯಾರ ಶೇಂಗಾ ಕೊಟ್ರಂತ ಬರೀ ಮೂರು ಮೂರು ಕಾಳು ಅದ ನೋಡಿದ್ರು, ಒಂದು ಶೇಂಗಾದ ಮೂರು ಮೂರು ಕಾಳು ಅದ, ಡೆಬ್ಬು ಶೇಂಗಾ ಅಂತಾರಲ್ರಿ ಆ ಥರ ನೋಡಿರಿ. ಅವರು ಶೇಂಗಾ ತೊಗೊಂಬಂದು ಹಳೆ ಹಾಕಿ ಕೊಟ್ರಂತ್ರಿ ಯಾರೋ ನಮ್ಮ ಮನೆ ಮಗ್ಳು ಹುಡ್ರಿಗೆ ಅದು ತೊಗೊಂಬಂದ್ರಿ. ಅದಕ್ಕೆ ಕಾಳು ಮಾಡ್ಕೇರಿ ಕೊಡಾಕತ್ತಿದ್ದೀನಿ ರೀ ಅವ್ರಿಗೆ. ಅಲ್ಲೇ ಪಿಕೋ ಹಾಕಾಕತ್ತೀನಿ ರೀ. ಅಲ್ಲೇ ಬಂದ್ರಿ ಅವ್ರು. ಅದಕ್ಕೆ ವಿಡಿಯೋ ಮಾಡಾಕತ್ತಿದ್ನಲ್ಲ ರೀ, ಕಾಳು ಮಾಡಿಕೊಟ್ರತಂತ ಅವ್ರಿಗೆ ಕಾಳು ಮಾಡ್ಕೊಡಕತ್ತೀನಿ ನೋಡಿರಿ. ಒಂದೇ ಶೇಂಗಾದಾಗ ಮೂರು ಮೂರು ಕಾಳು ಅದ ನೋಡಿರಿ. ನೋಡಿರಿ, ಇಷ್ಟು ಸೀರೆ ಕಟ್ ಮಾಡ್ಕೊಕತ್ತೀನಿ ರೀ. ಕಟ್ ಮಾಡ್ಕೊಂಡು ಇವ್ರು ಕುಂತಾರೆ ಇಲ್ಲೇ. ನಾನು ಕಟ್ ಮಾಡ್ಕೊಳಕತ್ತಿದ್ದೆ, ಬಂದು ಕುಂತ್ರು ಡಬರ್ಕ ಅವರು. ಅವ್ರು ಶೇಂಗಾ ತಿಂದು ಹೋಲ್ ತಡಿ ಅಂತೇಳಿ ನಾನು ನಿಂತು ನೋಡಿರಿ. ಅಷ್ಟು ಸೀರೆ ಕಟ್ ಮಾಡ್ಕೊಂಡೀನಿ ರೀ. ಅಷ್ಟು ಜಂಪರ್ ಕಡ್ಯಾಕ್ತಾಯಿದ್ದೀನಿ. ಇವು ಏನೈತಲ್ರಿ.
ಬೆಲ್ಟಿನ ಸೀರೆ ತಂದಿದ್ನಲ್ಲ ರೀ ನಾನು, ಎರಡು ಸೀರೆ ತೊಗೊಂಡಾರ ಇಲ್ಲ ನಮ್ಮ ಓಣ್ಯಾಗ. ಅವು ಎರಡು ಬೆಲ್ಟು ಜಂಪರ ಕಡ್ಯಾಗ ತಂದೀನಿ, ಸೀರೆ ಪಿಕೋ ಹಾಕಕ್ಕೆ ತಂದು ನೋಡಿರಿ. ಸೀರೆ ಮಾತ್ರ ಮೆತ್ತಾಗ ಮಸ್ತ್ ಅದಾವೆ ರೀ ಅವು. ನನಗೂ ಇಷ್ಟ ಆಗ್ಯಾವ ರೀ. ನೋಡ್ತೀನಿ ರೀ ನಾನು ಒಂದು ತೊಗೊಂಡ್ರೆ ತೊಗೋಬೇಕಂತ ಮಾಡೀನಿ ರೀ. ಅದ್ರೊಳಗೆ ಸೀರೆ ಭಾಳ ಇಷ್ಟ ಆಗ್ಯಾವ ರೀ, ಮೆತ್ತಗದಾವೆ ರೀ, ಜಂಪರ್ ವರ್ಕ್ ಬರ್ತಾವೆ ರೀ. ನಾವೇನು ಬೆಲ್ಟ್ ಕಟ್ಕೊಲಿಕ್ಕೆ ಬೆಲ್ಟ್ ಕಟ್ಕೊಲಿಕ್ಕೂ ಹಂಗೆ ಜಂಪರ ಸೀರೆ ಉಟ್ಕೊಂಡ್ರೆ ಆತು ಅಂತೇಳಿ ನಾ ಮಾಡೀನಿ ರೀ. ನಂಗೆ ಇಷ್ಟ ಆಗ್ಯಾವ. ಬೆಲ್ಟ್ ಇದ್ದ ಸಲಾಗ ಇಷ್ಟ ಆಗಲ್ಲಾಗ್ಯಾವ ರೀ. ಸೀರೆ ಮಾತ್ರ ಭಾಳ ಇಷ್ಟ ಆಗ್ಯಾವ ರೀ. ಬೆಲ್ಟ್ ಬರಬಾರ್ದು ಸೀರೆಯಾಗ. ಇವರು ಆಟ ಆಡಕತ್ತಾರ ನೋಡಿರಿ. ನಾನು ಹೆಂಗೆ ಆಟ ಆಡ್ತಾರೆ ನೋಡಿರಿ. ಸುಮ್ಮ ಕುಂದ್ರಂದ್ರೆ ಕುಂದ್ರಲ್ಲ ರೀ. ಹೆಂಗೆ ನಾಟಕ ಮಾಡ್ತಾಳೆ ರೀ ಶ್ರಾವಣಿ ರೀ. ನೋಡಿರಿ, ನಾನು ಪಿಕೋ ಹಾಕ್ಬೇಕಂತ ಕುಂತಿದ್ದೀನಿ ರೀ. ಒಂದು ಅರ್ಧ ಪಿಕೋ ಹಾಕಿದ್ದೀನಿ ರೀ, ನಾ ಅರ್ಧ ಅದಾವೆ ರೀ. ನಳ ಬಂದ್ಬಿಟ್ಟು ರೀ. ಟೈಮ್ ಬಂದು 8 ಗಂಟೆ ಆಗೈತೆ ರೀ. ಒಂದು ರೊಟ್ಟಿ ಮಾಡಿ ಅವ್ರು ಊಟ ಮಾಡಿಸಿ ಪಿಕೋ ಹಾಕ್ಬೇಕಂತೇಳಿ ನಿಂತಿದ್ದೀನಿ ರೀ. ಅರ್ಧ ಹಾಕೀನಿ ರೀ ನಾಲ್ಕೈದು ಸೀರೆ. ನಳ ಬಂದು ರೀ, ನಾಳೆ ಬರೋ ಪಾಳೆ ಐತ್ರಿ. ಯಾಕೆ ಇವತ್ತು ನಳ ಬಂದ್ಬಿಟ್ಟು ರೀ. ಅದಕ್ಕೆ ನೀರು ತುಂಬಾಕತ್ತೀನಿ ರೀ. ಸೈ ನೀರು ಬಂದಾವೆ ರೀ. ನೀರು ಕುಡಿಯಾಕ ಇದ್ದಿದ್ದಿಲ್ಲ ರೀ. ಮತ್ತು ಕ್ಯಾನ್ ತಿಕ್ಕೊಂಡು ಅದು ಅರ್ಬಿ ಒಗ್ಯಾಕೆ ಹಾಕಿ ಮತ್ತು ಅಷ್ಟು ಕ್ಯಾನ ತಿಕ್ಕೊಂಡು ಶ್ರಾವಣಿ ತುಂಬಾಕೆ ಹಚ್ಚೀನಿ ರೀ. ನಾನು ಕ್ಯಾನ ತಿಕ್ಕೊಂಬರ್ತೀನಿ ರೀ. ತಿಕ್ಕೊಂಬಂದು ಅಷ್ಟು ತುಂಬ್ಕೊಂಡು ನೀರು ತುಂಬ್ಕೊಂಡು ಪಿಕೋ ಹಾಕೋದಾರ ಹಾಕ್ತೀನಿ ರೀ. ಇಲ್ಲಿಕಂದ್ರೆ ಟೈಮ್ ಈಗ 8, 8:30 ಆಗಿ ಬಂದೈತ್ರಿ. ನೀರು ಲೇಟಾಗಿ ಬಂದವೆ ರೀ. ನಾಳೆಗೆ ಇತ್ತು ರೀ ಪಾಳೆ. ಯಾಕೆ ಶನಿ ಆಯ್ತಾರ ಇತ್ತು ರೀ ಪಾಳೆ. ನಾಳೆ ಮುಂಜಾನೆ ಇತ್ತು ರೀ. ಯಾಕೆ ಸಂಜೆನಾಗ ಬಿಟ್ಟ ನೋಡಿರಿ. ಟೈಮ್ ಇಲ್ಲ, ಟೇಬಲ್ ಇಲ್ಲ ರೀ. ಮತ್ತು ಅವರು ಊಟ ಹಾಕಿ ಉಣ್ಣಾಕ ಊಟ ಆತ್ರಿ ಅವ್ರದ್ದು. ಅವ್ರು ಮ್ಯಾಕೆ ಹೋದರು. ನಾನೇನೈತಿ ಈಗ ನೀರು ತುಂಬಾಕ ಇದು ಮಾಡಾಕತ್ತಿದ್ದೀನಿ ರೀ. ನೀರು ತುಂಬಿದ್ದೀನಿ ರೀ ಒಂದಿಷ್ಟು. ಇನ್ನೂ ಇಷ್ಟು ಅರ್ಧ ಬ್ಯಾರಲ್ ಉಳೀತು ರೀ ಇದು. ಅವು ನೀರು ಮ್ಯಾಕನ ಏರ್ಲೇ ಇಲ್ಲ ರೀ. ಈಗ ಇದು ಕರಿಬಿ ಸುತ್ತಿ ಹೊರಗೆ ಇಟ್ಟೀನಿ ರೀ. ಇನ್ನು ಎರಡು ಮೂರು ಸೀರೆ ಪಿಕೋ ಹಾಕೋದವ ರೀ. ನೋಡ್ತೀನಿ ರೀ, ನಾಳೆ ಹಾಕ್ತೀನಿ ರೀ. ಟೈಮ್ ಬಂದು ಈಗ ಅವಾಗ 8:30ಗೆ ನೀರು ಬಂದಾರ. ಉಟ್ಟು ತಿಕ್ಕೊಂಡು ನೀರು ತುಂಬಿ ಟೈಮ್ 10 ಗಂಟೆ ಆಗೈತೆ ರೀ. ಇವಾಗ ಸುಸ್ತಾಗಿಬಿಟ್ಟೈತೆ ರೀ ನನಗೆ. ಇಷ್ಟು ಸೀರೆ ಪಿಕೋ ಹಾಕಿನಿ, ಅವು ಎರಡೇ ಅದಾವೆ. ನಾಳೆ ಮುಂಜಾನೆ ಅವೆರಡು ಪಿಕೋ ಹಾಕ್ಕೊಂಡು ಅಷ್ಟು ಎತ್ತಿ ಮಡಿಚಿ.